ಎಲ್ಲರಿಗೂ ನಮಸ್ಕಾರ. ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ತಂದೆ ತಾಯಿಗೆ ಆರ್ಥಿಕ ಸಹಾಯ ಆಗಲೆಂದು ದೊಡ್ಡ ಆಸೆ ಕನಸುಗಳನ್ನು ಹೊತ್ತು ಭಾರತದ ಕೇರಳದಿಂದ ದೂರದ ಯಮನ್ಗೆ ಹೋದ ನಿಮಿಷಪ್ರಿಯ ಅವರ ಸ್ಥಿತಿ ಏನಾಯಿತು? ಆಕೆಯ ಕನಸು ನನಸಾಯಿತೆ? ನೋಡೋಣ ಬನ್ನಿ. ಕೇವಲ ಒಂದು ನಿಮಿಷದಷ್ಟು ವಿವೇಚನೆ ಕೈಕೊಟ್ಟರೂ ಅದರಿಂದ ಏನೆಲ್ಲ ದುರಂತವಾಗಬಹುದು ಎಂಬುದನ್ನು ನಿಮಿಷಪ್ರಿಯ ಅವರಿಗಿಂತಲೂ ಚೆನ್ನಾಗಿ ಮತ್ತೊಬ್ಬರು ವಿವರಿಸಲು ಸಾಧ್ಯವೇ ಇಲ್ಲ. ಭಾರತದ ಕೇರಳದಿಂದ ಒಂದಿಷ್ಟು ಕಾಸು ಮಾಡುವ ಆಸೆ ಹೊತ್ತು ದೂರದ ಯಮನ್ಗೆ ಹೋದ ಈ ನರ್ಸ್ 8 ವರ್ಷಗಳಿಂದ ಅಲ್ಲಿನ ಸನಾ ಜೈಲಿನ ಕಂಬಿಯ ಹಿಂದೆ ನಿಂತು ಕಣ್ಣೀರು ಸುರಿಸುತ್ತಾ ಗಲ್ಲಿಗೇರುವ ದಿನದ ಎಣಿಕೆ ಮಾಡಿದ್ದಾರೆ. ಆಸ್ಪತ್ರೆ ಆರಂಭಿಸಬೇಕು ಎನ್ನುವ ತಮ್ಮ ಆಸೆಯು ಹೀಗೆ ನೇಣುಗಂಬದ ಎದುರು ತಂದು ನಿಲ್ಲಿಸುತ್ತದೆ ಎಂದು ಅವರು ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ಕೇರಳದ ಪಾಲಕ್ಕಾಡ್ ಜಿಲ್ಲೆಯವರಾದ ನಿಮಿಷಪ್ರಿಯ ನರ್ಸಿಂಗ್ ತರಬೇತಿ ಪೂರ್ಣಗೊಳಿಸಿದ ಬಳಿಕ ಕೆಲಸ ಹುಡುಕಿಕೊಂಡು ಹೋಗಿದ್ದು ಯಮನ್ಗೆ. ಕೂಲಿ ಕಾರ್ಮಿಕರಾಗಿದ್ದ ತಂದೆ ತಾಯಿಗೆ ಆರ್ಥಿಕ ನೆರವು ಒದಗಿಸುವುದಕ್ಕಾಗಿ ಅವರು ಆಸ್ಪತ್ರೆಗಳಲ್ಲಿ ಹಗಲು ಮತ್ತು ರಾತ್ರಿ ಎರಡೂ ಪಾಳಿಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಅವರು ಅಷ್ಟೊಂದು ಶ್ರಮಜೀವಿಯಾಗಿದ್ದರು ಎಂದು ಮಾಧ್ಯಮಗಳು ವರದಿ ಮಾಡಿವೆ. ಯಮನ್ನಲ್ಲಿ ಪರಿಶ್ರಮದಿಂದ ದೊಡ್ಡದಾಗಿ ಬೆಳೆಯಬೇಕು ಮತ್ತು ಸ್ವಂತ ಆಸ್ಪತ್ರೆ ತೆರೆಯಬೇಕು ಎಂಬ ಕನಸು ಕಾಣುತ್ತಿದ್ದ ನಿಮಿಷಪ್ರಿಯ ಅವರಿಗೆ ಅದೊಂದು ದಿನ ಅಲ್ಲಿನ ಪ್ರಜೆ ತಲಾಲ್ ಅಬ್ದೋ ಮೆಹದಿ ಅವರ ಪರಿಚಯವಾಯಿತು. ಆ ಪರಿಚಯವೇ ಅವರನ್ನು ಸಾವಿನ ಬಾಗಿಲಿನವರೆಗೆ ಕರೆತಂದು ನಿಲ್ಲಿಸಿದ್ದು. ಯಮನ್ ದೇಶದಲ್ಲಿರುವ ಕಾನೂನಿನ ಪ್ರಕಾರ ಆ ದೇಶದಲ್ಲಿ ಯಾರಾದರೂ ವಿದೇಶಿಯರು ವಾಣಿಜ್ಯ ಸ್ವರೂಪದ ಚಟುವಟಿಕೆ ನಡೆಸಬೇಕಾದರೆ ಅವರೊಂದಿಗೆ ಸ್ಥಳೀಯ ವ್ಯಕ್ತಿಯೊಬ್ಬರ ಪಾಲುದಾರಿಕೆ ಇರಲೇಬೇಕು. ಮೆಹದಿ ಅವರು ನಿಮಿಷಪ್ರಿಯ ಅವರೊಟ್ಟಿಗೆ ಸೇರಿ ಆಸ್ಪತ್ರೆ ತೆರೆಯಲು ಒಪ್ಪಿದ್ದರಿಂದ ಕಾನೂನು ಪ್ರಕ್ರಿಯೆಗಳೆಲ್ಲ ಸುಸೂತ್ರವಾಗಿ ನಡೆದು 2015ರಲ್ಲಿ ಆಸ್ಪತ್ರೆಯನ್ನು ಆರಂಭಿಸಿದರು. ಎಲ್ಲವೂ ಅಂದುಕೊಂಡಂತೆ ನಡೆದು ಇನ್ನೇನು ವರಮಾನ ಭಾರೀ ಪ್ರಮಾಣದಲ್ಲಿ ಹೆಚ್ಚಲಿದೆ ಎಂದು ನಿಮಿಷಪ್ರಿಯ ಲೆಕ್ಕ ಹಾಕಿದ್ದರು. ಆದರೆ ವರಮಾನದ ಪ್ರಮಾಣ ಹೆಚ್ಚುವುದಕ್ಕಿಂತಲೂ ವೇಗವಾಗಿ ವ್ಯವಹಾರದ ಪಾಲುದಾರ ಮೆಹದಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಹೆಚ್ಚತೊಡಗಿದವು. ಪಾಸ್ಪೋರ್ಟನ್ನು ವಶದಲ್ಲಿರಿಸಿಕೊಂಡಿದ್ದ ಮೆಹದಿ ದೈಹಿಕವಾಗಿ ಹಿಂಸೆ ನೀಡತೊಡಗಿದರು. ನನ್ನಲ್ಲಿದ್ದ ಹಣವನ್ನು ಕಿತ್ತುಕೊಂಡರು, ಗುಂಡಿಕ್ಕಿ ಕೊಲ್ಲುವುದಾಗಿಯೂ ಬೆದರಿಸಿದರು ಎಂದು ಆಕೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದರು. ನಿಮಿಷಪ್ರಿಯ ಅವರ ದೂರು ಆಧರಿಸಿ ಪೊಲೀಸರು ಮೆಹದಿಯನ್ನು ಬಂಧಿಸಿದರು. ಕೆಲಕಾಲ ಶಿಕ್ಷೆ ಅನುಭವಿಸಿ ಹೊರಬಂದ ಮೆಹದಿ ಇನ್ನಷ್ಟು ಜಿದ್ದಿನಿಂದ ಈ ಭಾರತೀಯ ನರ್ಸ್ಗೆ ಕಿರುಕುಳ ನೀಡತೊಡಗಿದರು. ಪಾಸ್ಪೋರ್ಟ್ ಬೇರೆ ಅವರ ವಶದಲ್ಲೇ ಇತ್ತು. ಭಾರತಕ್ಕೆ ಮರಳಬೇಕೆಂದರೂ ಸಾಧ್ಯವಾಗದ ಸ್ಥಿತಿಯಲ್ಲಿದ್ದ ನರ್ಸ್ ಹತಾಶರಾಗಿದ್ದರು. ಮೆಹದಿಗೆ ನಿದ್ದೆ ಬರುವ ಔಷಧಿ ನೀಡಿ ಅವರ ಪ್ರಜ್ಞೆ ತಪ್ಪಿಸಿ ಪಾಸ್ಪೋರ್ಟ್ ಪಡೆಯಬಹುದು ಎಂಬ ಪರಿಚಿತರೊಬ್ಬರ ಸಲಹೆಯಂತೆ ನಡೆಯಲು ನಿಮಿಷಪ್ರಿಯಾ ನಿರ್ಧರಿಸಿದರು. ಭಾರತದ ಈ ನರ್ಸ್ ಮೆಹದಿಗೆ ನೀಡಿದ ಚುಚ್ಚುಮದ್ದಿನ ಡೋಸ್ ಹೆಚ್ಚಾಗಿದ್ದರಿಂದ ಅವರು ನಿದ್ರೆ ಮಂಪರಿನಿಂದ ಕಣ್ಮುಚ್ಚುವ ಬದಲು ಚಿರನಿದ್ರೆಗೆ ಜಾರಿಬಿಟ್ಟರು. ಯೆಮನ್ ಪೊಲೀಸರ ಪ್ರಕಾರ, ನಿಮಿಷಪ್ರಿಯಾ ಅವರು ಮೆಹದಿ ದೇಹವನ್ನು ತುಂಡರಿಸಿ ನೀರಿನ ಟ್ಯಾಂಕ್ನಲ್ಲಿ ಎಸೆದಿದ್ದರು. ಆದರೆ ಅಂತಹ ತಪ್ಪನ್ನು ನಾನು ಮಾಡಿಲ್ಲ ಎನ್ನುವುದು ಈ ನರ್ಸ್ ವಾದ. ಆರೋಪ ಪಟ್ಟಿ ಸಲ್ಲಿಕೆಯಾಗಿ ಕೋರ್ಟ್ನಲ್ಲಿ ವಿಚಾರಣೆ ನಡೆದ ಬಳಿಕ ನಿಮಿಷಪ್ರಿಯಾ ಅವರಿಗೆ ಮರಣದಂಡನೆ ಶಿಕ್ಷೆ ನಿಗದಿಯಾಯಿತು. ನಿಮಿಷಪ್ರಿಯಾ ಅವರ ಕುಟುಂಬ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದರೂ ಶಿಕ್ಷೆಯ ಪ್ರಮಾಣವೇನೂ ಕಡಿಮೆ ಆಗಲಿಲ್ಲ. ಯೆಮನ್ನ ಉನ್ನತ ರಾಜಕೀಯ ಪರಿಷತ್ನ ಅಧ್ಯಕ್ಷ ಮೆಹದಿ ಅಲ್ ಮಶಾತ್ ಸಹ ಮರಣದಂಡನೆ ಶಿಕ್ಷೆಗೆ ಒಪ್ಪಿಗೆ ಮುದ್ರೆ ಒತ್ತಿದ್ದರಿಂದ ಜುಲೈ 16ರಂದು ಅವರಿಗೆ ಶಿಕ್ಷೆ ವಿಧಿಸಲಾಗುತ್ತದೆ ಎಂದು ಮಾಧ್ಯಮಗಳು ವರದಿ ಮಾಡಿವೆ. ಮರಣದಂಡನೆ ಶಿಕ್ಷೆಯಿಂದ ಪಾರು ಮಾಡಲು ಸಮಾನ ಆಸಕ್ತರ ಸೇವ್ ನಿಮಿಷಪ್ರಿಯಾ ಎಂಬ ಆನ್ಲೈನ್ ತಂಡವೊಂದು ಸಿದ್ಧವಾಗಿದ್ದು, ಕ್ರೌಡ್ ಫಂಡಿಂಗ್ ಮೂಲಕ ಹಣವನ್ನು ಸಂಗ್ರಹಿಸಿದೆ. ಭಾರತದ ನರ್ಸ್ ಎದುರು ಶಿಕ್ಷೆಯಿಂದ ಪಾರಾಗಲು ಉಳಿದಿರುವ ಏಕೈಕ ಹಾದಿಯೆಂದರೆ ಮೆಹದಿ ಕುಟುಂಬದಿಂದ ಕ್ಷಮಾದಾನ ಪಡೆಯುವುದು. ಮೆಹದಿ ಕುಟುಂಬಕ್ಕೆ 8.5 ಕೋಟಿಯಷ್ಟು ದಿಯಾ, ಅಪರಾಧ ಮನ್ನಿಸಲು ಸಲ್ಲಿಸುವ ಪರಿಹಾರ, ನೀಡಲು ನಿಮಿಷಪ್ರಿಯಾ ಪರವಾಗಿ ಕೆಲಸ ಮಾಡುತ್ತಿರುವ ಆನ್ಲೈನ್ ತಂಡದ ಸದಸ್ಯರು ಮುಂದಾಗಿದ್ದಾರೆ. ಅವರ ಪರವಾಗಿ ಮಧ್ಯಸ್ಥಿಕೆದಾರರು ಮೆಹದಿ ಕುಟುಂಬವನ್ನು ಸಂಪರ್ಕಿಸಿದ್ದಾರೆ. ಭಾರತದ ವಿದೇಶಾಂಗ ಇಲಾಖೆಯೂ ಈ ತಂಡಕ್ಕೆ ಸಾಧ್ಯವಿರುವ ನೆರವು ನೀಡುತ್ತಿದೆ. ಕೋರ್ಟ್ ಕಚೇರಿ, ವಿದೇಶಾಂಗ ವ್ಯವಹಾರ, ರಾಯಭಾರ ಏನೆಂದರೆ ಏನೂ ಗೊತ್ತಿಲ್ಲದ ಮನೆಗೆಲಸ ಮಾಡಿಕೊಂಡಿದ್ದ ನಿಮಿಷಪ್ರಿಯಾ ಅವರ ಅಮ್ಮ ಪ್ರೇಮಕುಮಾರಿ ಯೆಮನ್ಗೆ ಹೋಗಿ ಮಗಳ ಪ್ರಾಣ ಉಳಿಸುವ ಪ್ರಯತ್ನ ಮಾಡಿದ್ದಾರೆ. ಮೆಹದಿ ಅವರ ಕುಟುಂಬದವರು ನೀಡುವ ಕ್ಷಮಾದಾನಕ್ಕಾಗಿ ನಾವು ತುದಿಗಾಲ ಮೇಲೆ ಕಾದಿದ್ದೇವೆ. ದಿಯಾ ಅಲ್ಲದೆ ಅವರಿಂದ ಇನ್ನೂ ಏನಾದರೂ ಬೇಡಿಕೆ ಬಂದರೆ ಈಡೇರಿಸುತ್ತೇವೆ ಎಂದು ಸೇವ್ ನಿಮಿಷಪ್ರಿಯಾ ತಂಡದ ಬಾಬು ಜಾನ್ ಹೇಳುತ್ತಾರೆ. ಸ್ಯಾಮ್ಯುಯೆಲ್ ಜೆರೋಮ್ ಎಂಬುವವರು ಮಧ್ಯಸ್ಥಿಕೆದಾರರಾಗಿ ಕೆಲಸ ಮಾಡಿದ್ದಾರೆ. ಮೆಹದಿ ಕುಟುಂಬದಿಂದ ಅವರು ಯಾವ ಸಂದೇಶ ಹೊತ್ತು ತಂದಿದ್ದಾರೆ ಎಂಬುದು ನಮಗೀಗ ತಿಳಿದಿದೆ ಎಂದು ಹೇಳಿದ್ದಾರೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.